ನಮ್ ಭಾಷೆ ಇಷ್ಟ ನಮ್ಗೆ, ಇದ್ರೆ ನೆಮ್ಮದಿಯಾಗಿರ್ಬೇಕು.
Super super movie super. First ಒಳ್ಳೆ first half first half super ಆಗಿದೆ. ಇಂಟರ್ವಲ್ ಅಂತೂ ಸಖತ್ ಒಳ್ಳೆ ಸೀನಲ್ಲಿ ನಿಲ್ಸಿದ್ದಾರೆ. ನೆಕ್ಸ್ಟ್ ಹಾ ಏ ಸೂಪರ್ ಟ್ವಿಸ್ಟ್ ಇದೆ. ನೆಕ್ಸ್ಟ್ ಅಂತೂ ಇನ್ನ ಟ್ವಿಸ್ಟ್ ಕಾಯ್ತಾ ಇದೀವಿ. ಬಾಸ್ ಸ್ವ್ಯಾಗು, ಅವ್ರ ವಾಕಿಂಗ್ ಸ್ಟೈಲು, ಸ್ವ್ಯಾಗ್ ಅಲ್ಲಿ ಬರ್ತಾರೆ ಬಾಸ್ ಅಂತೂ. ಇದ್ರೆ ನೆಮ್ಮದಿಯಾಗಿರ್ಬೇಕು.
ಡಿ ಬಾಸು ಇವಾಗ ಹೊಸ ಹೊಸ ಕಲಾವಿದರಿಗೆ ಯಾರ್ಯಾರು ಹೊಸ ಹೊಸದವ್ರು ಅವರೇ ಅವ್ರಿಗೆ ಅವಕಾಶ ಕೊಡ್ತವ್ರೆ. ಎಲ್ಲರೂ ಅವರೇ ಇದರಲ್ಲಿ ಸೂಪರ್ ಆಗೈತೆ ಮೂವಿ ಮಾತ್ರ. ಇಂಟರ್ವಲ್ ನೋಡ್ತಾ ಇದ್ರು.
ಮೇಡಮ್, ಫಸ್ಟ್ ಹಾಫ್ ಅಲ್ಲಿ ಎರಡು ಸಾಂಗ್ ಆಗಿದೆ. ಅದರಲ್ಲಿ ಒಂದು ಸರ್ಪ್ರೈಸ್ ಸಾಂಗ್ ಇದೆ. ಆ ಸಾಂಗ್ ತುಂಬಾನೇ ಇಷ್ಟ ಆಗ್ತಾ ಇದೆ. ಸೆಕೆಂಡ್ ಈಗ ಇಂಟರ್ವಲ್ ಕೊಟ್ಟಿದ್ದಾರೆ. ಇಂಟರ್ವಲ್ ಮಾತ್ರ ಅಲ್ಟಿಮೇಟ್ ಇಂಟರ್ವಲ್ ಕೊಟ್ಟಿದ್ದಾರೆ. ಸೆಕೆಂಡ್ ಹಾಫ್ ಅಲ್ಲಿ ಡೆವಿಲ್ ಎಂಟ್ರಿ ಕೊಡ್ತಾ ಇದ್ದಾರೆ. ಬಸ್ ಸೂಪರ್ ಆಗಿದೆ.
ಸೂಪರ್, ಜೈ ಡಿ ಬಾಸ್, ಸೂಪರ್.
ಗುರು ಏನ್ ಟ್ರೆಂಡ್ ಆಗಿತ್ತಂತೆ, ಸೂಪರ್ ಆಗಿತ್ತು ಫಿಲಮ್.
ಪಿಕ್ಚರು ಫಸ್ಟ್ ಹಾಫ್ ಸಖತ್ತಾಗಿದೆ, ಮತ್ತೆ ಸಸ್ಪೆನ್ಸ್ ಜಾಸ್ತಿ ಇದೆ, ಸಾಂಗು ಚೆನ್ನಾಗಿದೆ, ಆ ಹೀರೋಯಿನ್ ಆಕ್ಟಿಂಗು ಚೆನ್ನಾಗಿದೆ. ನಮ್ಮ ಬಾಸ್ ಅಂತೂ ಒಳ್ಳೊಳ್ಳೆ ಶೇಡು, ಸಿನಿಮಾ ಕ್ವಾಲಿಟಿ ಚೆನ್ನಾಗಿದೆ, ಸಸ್ಪೆನ್ಸ್ ಜಾಸ್ತಿ, ಸಸ್ಪೆನ್ಸ್ ಸಸ್ಪೆನ್ಸ್ ಮೇಲೆ ಸಸ್ಪೆನ್ಸು, ಕ್ಯೂರಿಯಾಸಿಟಿ ಜಾಸ್ತಿ ಮಾಡುತ್ತೆ. ಆಲ್ the best. ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ, ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ. ಕೊಡೋ ದುಡ್ಡಿಗೆ ಮೋಸ ಇಲ್ಲ, ಸೂಪರ್ ಆಗಿದೆ. ಜೈ ಡಿ ಬಾಸ್.
ಬೆಂಕಿ ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು ಅಂತ ಹೇಳ್ದಂಗೆ ಏಳರಿಂದ ಎಂಟು ಶೇಡಲ್ಲಿ ಬೆಂಕಿಯಾಗಿ ಕಾಣಿಸ್ತವ್ರೆ ಬಾಸು. ಬಾಸ್ ಮಾತ್ರ ನೋಡೋಕೆ ನೆಕ್ಸ್ಟ್ ಲೆವೆಲ್ ಅಲ್ಟಿಮೇಟು. ಗಿಲ್ಲಿ ಹೇಳ್ತಾನಲ್ಲ ಬಿಗ್ ಬಾಸ್ ಅಲ್ಲಿ ಟಗರು ಟಗರು ಟಮಟೆ ಏಟು ಗಿಲ್ಲಿ ನಟ ಅಲ್ಟಿಮೇಟು ಅಂತ, ಅದೇ ತರ ಗಿಲ್ಲಿ ಎಣ್ಣೆಲಿ ಮುಖ ತೊಳಿತಾವ್ರೆ.
ಅವ್ರ ಆ್ಯಕ್ಟಿಂಗು, ಅವರು ಕನ್ನಡದ ಬಗ್ಗೆ ಮಾತಾಡಿರೋದು ಸೂಪರಾಗಿ ಮಾತಾಡಿರೋದು.
Super super. Boss ಬಗ್ಗೆ ಎರಡು ಮಾತಾಡಂಗೆ ಇಲ್ಲ. ಸೂಪರ್. ಅವ್ರ ಸ್ಟೈಲ್ ಆಗಿರ್ಬೋದು, ಸ್ವ್ಯಾಗ್ ಆಗಿರ್ಬೋದು, ವ್ಯಾಂಟೇಜ್ ಲುಕ್ ಅಲ್ಲಿ ಬಾಸು ಅಬಾಯಿ ಪೊರ್ಕಿಯಲ್ಲಿ ಇದ್ದಂಗೆ ಇದ್ದಾರೆ. ಸೂಪರ್ ಬಾಸ್ ಸ್ವ್ಯಾಗ್ ಅಂತೂ ಅಲ್ಟಿಮೇಟ್. ಜೈ D boss.
Madam, first half super ಆಗಿದೆ. ಬಾಸು ಹಂಡ್ರೆಡ್ ಪರ್ಸೆಂಟ್ ಆಚೆ ಬಂದಮೇಲೆ ಹಂಡ್ರೆಡ್ ಪರ್ಸೆಂಟು ಸಿ ಎಮ್ ಆಗೋ ಚಾನ್ಸಸ್ ಹಂಡ್ರೆಡ್ ಪರ್ಸೆಂಟ್ ಇದೆ. ನಾವು ಸೆಲೆಬ್ರಿಟಿ ಸಿ ಎಮ್ ಆಗ್ತಾರೆ. ಆಚೆ ಬಂದಮೇಲೆ ಹಂಡ್ರೆಡ್ ಪರ್ಸೆಂಟ್ ಸಿ ಎಮ್ ಆಗ್ತಾರೆ. ರಾಜಕೀಯಕ್ಕೆ ಬಂದೇ ಬರ್ತಾರೆ, ಫಿಲಮ್ ಫೀಲ್ಡ್ ಬಿಡ್ತಾರೆ, ರಾಜಕೀಯಕ್ಕೆ ಬರ್ತಾರೆ, ಸಿ ಎಮ್ ಆಗ್ತಾರೆ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಹೆಸರಾಗಿರುವ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.